ಘಟನೆ ಸ್ವಲ್ಪ ಚಳಿ ಆ ರೀತಿ ಮಾಹಿತಿ ಯಾವ್ದು ನಮ್ಗೆ ಗೊತ್ತಿಲ್ಲ ಅವ್ರಿಗೇನಾದ್ರೂ ಗೊತ್ತಿರಬಹುದು ಅವರು ಹೇಳಿದ್ದಾರೆ ಅಲ್ಲ ಗೊತ್ತಿಲ್ಲ ನಮ್ಮ ನಮ್ಮ ಕೇಳ್ರಿ ಆ ಮಾಹಿತಿಯಲ್ಲಿ ಅಂಥದ್ದು ಯಾವುದು ಕೂಡ ಇಲ್ಲ ಅವ್ರಿಗೇನಾದ್ರೂ ಮಾಹಿತಿ ಇರ್ಬೋದು ಅವ್ರು ಹೇಳಿರ್ತಾರೆ ಅದು ಯಾವ ದೃಷ್ಟಿಕೋನದಲ್ಲಿ ಹೇಳಿದ್ದಾರೆ ಯಾವ ಮಾಹಿತಿಯನ್ನ ಆಧರಿಸಿಕೊಂಡು ಹೇಳಿದಾರೋ ಗೊತ್ತಿಲ್ಲ ನಮ್ಮ ಇಲಾಖೆಯಲ್ಲಿ ಅಂತದ್ ಯಾವ್ದು ಮಾಹಿತಿ ಗೊತ್ತಿಲ್ಲ ನಮ್ಗೆ ಅಂದ್ರೆ ಇನ್ನ ನೀವು ಮತ್ತಿರ್ಗ ಗೊತ್ತಿಲ್ಲ ಪಲ್ ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವ್ದು ಮಾಹಿತಿ ಇಲ್ಲ ತಗೊಳ್ತೀವಿ ಸರ್ ಸಲಹೆಯನ್ನ ತಗೊಳ್ತೀನಿ ಸ್ವೀಕಾರ ಮಾಡ್ತೀನಿ ಅಲ್ಲಿ ಅಂತ ಏನಾದ್ರೂ ಕೂಡ ನಮಗೆ ಮಾಹಿತಿ ಸಿಕ್ಕಿದ್ರೆ ಅದಕ್ಕೆ ಏನ್ ಬೇಕೋ ಅಂತದ್ದು ಕ್ರಮ ಮಾಡ್ತೀವಿ ಧಾರ್ಮಿಕ ಕಾರ್ಯಕ್ರಮ ಕಾರ್ಯಕ್ರಮ ಆ ರೀತಿ ಆಗ್ಬಾರ್ದು ಅಂತ ನಾವು ಕೂಡ ಕೇಳ್ತೀವಿ ನಮಗೆ ನೋಡಿ ಶ್ರೀರಾಮ ಎಲ್ಲರಿಗೂ ಬೇಕಾದವನಲ್ವೇನ್ರಿ ರಾಮ ಒಳ್ಳೆ ಆಡಳಿತ ಮಾಡಿದ ಆ ಕಾಲದಲ್ಲಿ ಶ್ರೀರಾಮ ಒಳ್ಳೆಯ ಆಡಳಿತ ಮಾಡಿದ್ದ ಅದಕ್ಕೆ ಶ್ರೀರಾಮ ಮಾಡಿದ್ದಕ್ಕೇನೆ ಅದಕ್ಕೆ ರಾಮರಾಜ್ಯ ಅಂತ ಕರೆದ್ರು ನಾವು ರಾಮರಾಜ್ಯ ಆಗ್ಬೇಕು ಅಂತ ಅನೇಕ ಸಂದರ್ಭದಲ್ಲಿ ಭಾಷಣಗಳು ಮಾಡಿರ್ತೀವಿ ಹಾಗಾಗಿ ನಮಗೆ ಎಲ್ಲರಿಗೂ ರಾಮ ಸೇರಿದವನಾದ್ರಿಂದ ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅನ್ನೋದು ನಾನು ಹೇಳ್ತೇನೆ ಈಗ ಆಂಜನೇಯರು ಹೋಗಲ್ಲ ಸರ್ ಮತ್ತೊಂದು ಇದಾಗಿದ್ದಿಲ್ಲ ಬೆಳಿಗ್ಗೆ ಆಗ್ಲೇ ನಾನು ರಿಯಾಕ್ಟ್ ಮಾಡಿದ್ದೀನಿ ಅದಕ್ಕೆ ಆ ಮಾಹಿತಿಯನ್ನ ತರ್ಸ್ಕೊಳ್ತೇನೆ ಅದು ನನಗೆ ಮಾಹಿತಿ ಬಂದ ಮೇಲೆ ಅದಕ್ಕೆ ಏನ್ ಕ್ರಮ ಮಾಡಬೇಕು ಮಾಡ್ತೇವೆ ಕಾನೂನು ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅದನ್ನ ಆಯ್ತಾ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ